ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಂಹಿತಾ ಉಪಾಧ್ಯಾಯ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಸೊ ಫಸ್ಟ್ ಆಫ್ ಆಲ್, ಈ ಒಂದು gruhalakshmi ಬಗ್ಗೆ ಮಾತಾಡಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಅದರ ಜೊತೆಗೆ ಈಗಾಗಲೇ ನಿಮಗೆ ಈ ಒಂದು 7 ಸಾಮಗ್ರಿಗಳು ಈ ಅಕ್ಕಿಯ ಜೊತೆ ತುಂಬ ಜನ, ತುಂಬ ಒಂದು ಕರ್ನಾಟಕ ಜನತೆ ಈ ಒಂದು ಅಕ್ಕಿ ಕೊಡೋದ್ರಿಂದ ನಮಗೆ ಹೆಚ್ಚಿಗೆ ಆಗ್ತಾ ಇದೆ. ಸೊ ಒಬ್ಬರಿಗೆ ಈ ಒಂದು 10 kg ಅಕ್ಕಿ ಜಾಸ್ತಿ ಆಗ್ತಾ ಇದೆ. ಸೊ ಇದು ಉಪಯೋಗಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಆ ಒಂದು ಅಕ್ಕಿಯ ಬದಲಿಗೆ ಸೊ ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಿಮಗೆ 5 kg ಅಕ್ಕಿ ಸಿಗ್ತಾನೆ ಇದೆ. ಸೊ ಅದರ ಜೊತೆಗೆ ಕರ್ನಾಟಕ ಸರ್ಕಾರ 5 kg ಅಕ್ಕಿಯನ್ನು ಕೊಡ್ತಾ ಇದ್ರು. ಸೊ ಇದರಿಂದ ನಿಮಗೆ ಟೋಟಲಿ ಒಂದು ಪರ್ಸನ್ಗೆ, ಒಂದು ವ್ಯಕ್ತಿಗೆ 10 kg ಅಕ್ಕಿ ಸಿಗ್ತಾ ಇತ್ತು ಅಲ್ವಾ. ಸೊ ಅದರಿಂದ ನಿಮಗೆ ಒಂದು ತಿಂಗಳಲ್ಲಿ ಈ ಒಂದು 10 kg ಅಕ್ಕಿ ಒಬ್ಬರು ತಿಂದು ಮುಗಿಸ್ತಾರ, ನಿಜವಾಗ್ಲೂ ಆಗ್ತಾನೆ ಇರಲಿಲ್ಲ. ಸೊ ಅದರಿಂದ ತುಂಬ ಜನ ವೇಸ್ಟ್ ಮಾಡ್ತಾಯಿದ್ರು, ತುಂಬ ಜನ ಮಾರಾಟ ಮಾಡ್ತಾಯಿದ್ರು, ಹಾಗೆ ಹೀಗೆ ಅಂತೇಳಿ ಆ ಒಂದು ಅಕ್ಕಿಯನ್ನು ವೇಸ್ಟ್ ಮಾಡ್ತಾಯಿದ್ರು ಅಲ್ವಾ. ಸೊ ಹಾಗಾಗಿ ಕರ್ನಾಟಕದ ಜನತೆಯ ಒಂದು ಮನವಿಯ ಮೇರೆಗೆ ಈ ಒಂದು ಹಣವೇನಿದೆ, ಈ ಒಂದು ಅಕ್ಕಿ ಏನಿದೆ, ಮೊದಲು ಹಣ ಕೊಡ್ತಾ ಇದ್ರು. ಸೊ ಈ ಒಂದು ಹಣದ ಬದಲಿಗೆ ಹಣ ಆದರೂ ಉಪಯೋಗಕ್ಕೆ ಬರ್ತಾ ಇತ್ತು, ಬಟ್ ಅದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಒಂದು ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡ್ತೇವೆ ಅಂತ ಕೂಡ ಹೇಳಿದ್ರು. ಸೊ ಈ ಒಂದು ಅಕ್ಕಿ ಈಗ ವೇಸ್ಟ್ ಆಗ್ತಾದೆ. ಸೊ ಅದರಿಂದ ಅಕ್ಕಿಯ ಬದಲಿಗೆ ನಮಗೆ ಬೇರೆ ಏನಾದರೂ ಎಣ್ಣೆ ಆಗಲಿ, ಉಪ್ಪು ಆಗಲಿ, ಟೀ ಹುಡಿ ಆಗಲಿ, ಈಗ ಏನಾದ್ರೂ ಕೊಡಿ ಅಂತ ಹೇಳ್ತಾ ಇದ್ರು ಅಲ್ವಾ. ಸೊ ಈ ಒಂದು ಮಾಹಿತಿಯ ಮೇರೆಗೆ ಸರ್ಕಾರ ಏನು ಮಾಡಿದೆ, ಸೊ ಒಂದು 7 ಸಾಮಗ್ರಿಗಳಂತ ಹೇಳಿದ್ರು. ಸೊ ಇದೀಗ 7 ಸಾಮಗ್ರಿ ಅಲ್ಲ, 5 ಸಾಮಗ್ರಿನ ನಿಮಗೆ ಈ ಒಂದು ಅಕ್ಕಿ 5 kg ಅಕ್ಕಿಯ ಜೊತೆಗೆ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಹೇಗೆ ಕೊಡ್ತಾರೆ, ಯಾವ ಕ್ವಾಂಟಿಟಿಯಲ್ಲಿ ಕೊಡ್ತಾರೆ, ಅದರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತೇನೆ. ಸೊ ಅದ್ರ ಜೊತೆಗೆ ಈ ಒಂದು gruhalakshmi_hana ಬಗ್ಗೆ ಕೂಡ ಮಾತಾಡ್ತೇನೆ. ಸೊ ತುಂಬಾ ಜನರಿಗೆ ಈ ಒಂದು gruhalakshmi_hana ಬಂದಿದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತೇನೆ. ಸೊ ನೀವೇನು ಮಾಡಬೇಕು, ತಪ್ಪದೆ ಈ ಒಂದು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೇನೆ, ಓಕೆನಾ. ಸೊ ಫಸ್ಟ್ ಆಫ್ ಆಲ್ gruhalakshmi ಬಗ್ಗೆ ಮಾತಾಡ್ಬಿಡ್ತೇನೆ. ಸೊ ನಮ್ಮ ಎಲ್ಲ ಮಹಿಳೆಯರು ಸಂತಸದಿಂದ ಇದ್ದಾರೆ. ಸೊ ಈಗಾಗಲೇ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಕನ್ನಡ, ಹಾಗೆ ಹುಬ್ಳಿ, ಹಾವೇರಿ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ. ಸೊ ಇಲ್ಲಿಂದ ನನಗೆ ಸಿಕ್ಕಿತ್ತು ಸ್ಕ್ರೀನ್ಶಾಟ್. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ. ಸೊ ತುಂಬ ಜನರಿಗೆ ಈಗ 95% ಜನರಿಗೆ ಬಂದಿದೆ. ಸೊ ಇನ್ನೇನು 5% ಜನರಿಗೆ ಮಾತ್ರ ಈ ಒಂದು ಹಣ ಬರಲಿಕ್ಕೆ ಬಾಕಿ ಇದೆ. ಸೊ ಇದು ತಪ್ಪದೇ ಮರೆಯದಿರಿ, 22ನೇ ಕಂತು, ಓಕೆನಾ. ಸೊ 21ನೇ ಕಂತಿನ ತನಕ ಎಲ್ರಿಗೂ ಜಮೆ ಆಗಿತ್ತು. ಇದೀಗ 22ನೇ ಕಂತಿನ ಹಣ ಮೊನ್ನೆ ಅಷ್ಟೇ ಬಿಡುಗಡೆ ಮಾಡಿದ್ರು. ಸೊ ಹಾಗಾಗಿ ಈಗ ಹಂತ ಹಂತವಾಗಿ ಈ ಒಂದು ಹಣ ಬರ್ತಾ ಇದೆ ಎಲ್ರಿಗೂ ಕೂಡ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ, ಒನ್ಸ್ ಅಗೇನ್ ನೀವು ಹೋಗಿ ನಿಮ್ಮ ಬ್ಯಾಂಕಲ್ಲಿ ಅಕೌಂಟಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಬಂದಿಲ್ಲ ಅಂದ್ರೆ ಸೊ ವೆಯ್ಟ್ ಮಾಡಿ, ಇನ್ನೇನು ಒಂದು ವಾರದೊಳಗೆ ನಿಮ್ಗೆಲ್ರಿಗೂ ಕೂಡ ಬರುವ ಸಾಧ್ಯತೆ ಇದೆ, ಓಕೆನಾ. ಸೊ ಹಾಗಾಗಿ 22ನೇ ಕಂತಿನ ಹಣ ಬರ್ತಾ ಇದೆ, ಬಿಡುಗಡೆ ಆಗಿದೆ, ಓಕೆ. ಸೊ ಇನ್ನು ಈ ಒಂದು BPL ಕಾರ್ಡ್ದಾರರಿಗೆ ಈ ಒಂದು 10 kg ಅಕ್ಕಿಯನ್ನು ಕೊಡ್ತಾ ಇದ್ರು. ಸೊ 10 kg ಅಕ್ಕಿ ಜಾಸ್ತಿ ಅಂತ ತುಂಬ ಜನ ಹೇಳಿ ಹೇಳಿ ಈಗ ಮನವಿ ಪತ್ರವನ್ನು ಸಲ್ಲಿಸಿದ್ರು ಸರ್ಕಾರಕ್ಕೆ, ನಮಗೆ ಈ ಒಂದು ಅಕ್ಕಿ 5 kg ಅಕ್ಕಿಯೇ ಸಾಕು, ಅದರ ಬದಲಿಗೆ ಬೇರೆ ಯಾವುದಾದ್ರೂ ದಿನಸಿ ಸಾಮಗ್ರಿಗಳನ್ನ ಕೊಡಿ ಅಂತ. ಸೊ ಹಾಗಾಗಿ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಸೊ 5 ದಿನಸಿ ಸಾಮಗ್ರಿಗಳನ್ನ ಕೊಡ್ತೇವೆ ಅಂತ. ಸೊ ಹಾಗಾಗಿ ಯಾವುದೆಲ್ಲ ಈ ಒಂದು 5 ದಿನಸಿ ಸಾಮಗ್ರಿಗಳು ಅಂತ ಹೇಳ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಈ ಒಂದು 5 ದಿನಸಿ ಸಾಮಗ್ರಿಗಳ ಜೊತೆಗೆ ನಿಮಗೆ 5 kg ಅಕ್ಕಿ ಒಬ್ಬೊಬ್ಬರಿಗೆ ಸಿಗುತ್ತೆ. ಸೊ ಇದು ಒಂದು ಕುಟುಂಬದಿಗೆ ಒಬ್ಬೊಬ್ಬರಿಗೆ ಈ ಒಂದು ದಿನಸಿ ಸಾಮಗ್ರಿಗಳು ಸಿಗುತ್ತಾ ಅಥವಾ ಒಂದು ಕುಟುಂಬಕ್ಕ, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಮಾತಾಡ್ತೇನೆ. ಸೊ ಫಸ್ಟ್ ಆಫ್ ಆಲ್ 5 ದಿನಸಿ ಸಾಮಗ್ರಿಗಳು ಈ ಒಂದು ಅಕ್ಕಿಯನ್ನು ಸೇರಿಸಿ, ಓಕೆನಾ? ಸೊ ಅಕ್ಕಿ ಎಲ್ರಿಗೂ ಕೂಡ ತಲಾ 5-5 kg ಕೊಡ್ತಾರೆ, ಅದು ಕೇಂದ್ರ ಸರ್ಕಾರದಿಂದ. ಆದರೆ ಈ ಒಂದು ಕರ್ನಾಟಕ ಸರ್ಕಾರದಿಂದ ಇನ್ನು ನಿಮಗೆ 5 ಸಾಮಗ್ರಿಗಳಂದರೆ ಅಕ್ಕಿ ಆಯಿತು, ಇನ್ನು ಉಳಿದ 4 ಸಾಮಗ್ರಿಗಳು ಸಕ್ಕರೆ, ಎಣ್ಣೆ, ತೊಗರಿಬೇಳೆ ಅಥವಾ ಹೆಸರುಕಾಳು, ಇನ್ನು ಉಪ್ಪು. ಸೊ ಈ ಒಂದು ತೊಗರಿಬೇಳೆ ಅಥವಾ ಹೆಸರುಕಾಳು ಯಾವತ್ತಾದರೂ ಯಾವಾಗ ಅವೈಲಬಿಲಿಟಿ ಇದೆ ಅಂದರೆ ಸರ್ಕಾರಕ್ಕೆ ಯಾವಾಗಾದರೂ ಈ ಒಂದು 1,25,00,000 ಜನರಿಗೆ ಎಲ್ಲ ಸಾಮಗ್ರಿಗಳನ್ನ ಒಟ್ಟಿಗೆ ತಲುಪಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಎಷ್ಟೋ ಕುಟುಂಬಗಳಿವೆ, ಸೊ ಅವರಿಗೆಲ್ರಿಗೂ ಕೂಡ ಇಷ್ಟು ಒಂದು ಮಟ್ಟದ ಉತ್ಪನ್ನಗಳನ್ನು ನಿಮ್ಗೆಲ್ರಿಗೂ ಕೂಡ ಒಂದೇ ಬಾರಿಗೆ ಕೊಡಬೇಕಂದ್ರೆ ಸ್ವಲ್ಪ ಕಷ್ಟವೇ. ಹಾಗಾಗಿ ಈ ಒಂದು ತೊಗರಿಬೇಳೆ ಅವೈಲಬಿಲಿಟಿ ಇರುವಾಗ ನಿಮಗೆ ಈ ಒಂದು ತೊಗರಿಬೇಳೆನ ಕೊಡ್ತಾರೆ, ಅಥವಾ ಹೆಸರು ಕಾಳು ಅವೈಲಬಿಲಿಟಿ ಇರುವಾಗ ಅದನ್ನು ಕೊಡ್ತಾರೆ. ಸೊ ಇನ್ನು ಎಣ್ಣೆಯು ಕೂಡ ಅಷ್ಟೇ, ಯಾವ ಕ್ವಾಂಟಿಟಿಲಿ ಅಂತ ಹೇಳ್ತೇನೆ, ಮತ್ತು ಸಕ್ಕರೆ, ಉಪ್ಪು, ಓಕೆನಾ? ಸೊ ಇದು ಇವುಗಳೆಲ್ಲವೂ ಕೂಡ ನಿಮಗೆ ಮೋಸ ಹೋಗ್ಬೋದಾ, ನಮಗೆ ಈ ಒಂದು ಲೆಕ್ಕ KGಯಲ್ಲಿ ಕಮ್ಮಿ ಮಾಡಿ ಎಲ್ಲಾದರೂ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಟ್ಬಿಡ್ತಾರ ಅನ್ನೋ ಭಯ ಬೇಡ, because ಇದೆಲ್ಲ ಕೂಡ ಪ್ಯಾಕ್ಡ್ ಆಗಿಯೇ ಬರುತ್ತೆ. ಸೊ ಅದರಿಂದ ಪ್ಯಾಕ್ ಆಗಿ ನಿಮಗೆ ಕೊಡ್ತಾರೆ, ಓಕೆನಾ? ಸೊ ಯಾವುದೇ ಥರದ ಇಲ್ಲದ್ರೆ ಈ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಅದನ್ನು ತಿಂದ್ಬಿಡ್ತಾರೆ, ಅವರೇ ಅರ್ಧಕ್ಕರ್ಧ ತಿಂದ್ಬಿಡ್ತಾರೆ, ಓಕೆನಾ? ಸೊ ಹಾಗಾಗಿ ಪ್ಯಾಕ್ ಮಾಡಿ ಬರೋದು ತುಂಬ ತುಂಬಾ ಒಳ್ಳೇದು ಅಂತಲೇ ಹೇಳ್ತೇನೆ. ಸೊ ಹಾಗಾಗಿ ಈ ಒಂದು 4 ಸಾಮಗ್ರಿಗಳು ಹೇಗೆ ಯಾವ ಕ್ವಾಂಟಿಟಿಯಲ್ಲಿ ಬರುತ್ತೆ ಅಂತ ಹೇಳ್ತೇನೆ. ಸೊ ಅದಕ್ಕಿಂತ ಮುಂಚೆ ಇದು ಯಾವಾಗ ಚಲಾವತಿಯಲ್ಲಿ ಬರುತ್ತೆ ಅಂದರೆ ನೆಕ್ಸ್ಟ್ ಮಂತಿಂದ. ಸೊ ಈ ಒಂದು ನೆಕ್ಸ್ಟ್ ಮಂತಿಂದ ಬಂದೇ ಬರುತ್ತೆ ಅಂತ ನಮ್ಮ ಆಹಾರ ಸಚಿವ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಮಂತ್ ಸಾಧ್ಯವಾಗದಿದ್ದಲ್ಲಿ ಅದರ ನೆಕ್ಸ್ಟ್ ಮಂತ್ ಏನು ಮುಂದಿನ ಡಿಸೆಂಬರ್ ಏನು ಬರುತ್ತೆ ಆವಾಗ ನಿಮಗೆ ಈ ಒಂದು ದಿನಸಿ ಸಾಮಗ್ರಿಗಳು ಸಿಗುತ್ತೆ, ಓಕೆನಾ? ಸೊ ಯಾವುದೆಲ್ಲ ದಿನಸಿ ಸಾಮಗ್ರಿಗಳು ಅಂತ ನೀವು ತಿಳ್ಕೊಂಡಿದ್ದೀರಾ, ಇನ್ನು ಎಷ್ಟು ಕ್ವಾಂಟಿಟಿಯಲ್ಲಿ ಸಿಗುತ್ತೆ ಅಂತ. ಸೊ ಎಲ್ರಿಗೂ ಒಬ್ಬೊಬ್ಬರಿಗೆ ಒಂದೊಂದು ಪ್ಯಾಕೆಟ್ ಸಿಗುತ್ತಾ? ಇಲ್ಲ, ನಿಜವಾಗ್ಲೂ 1ರಿಂದ 2, ಒಂದು BPL ಕಾರ್ಡ್ಗೆ, ಈಗ ಒಂದು BPL ಕಾರ್ಡ್ಗೆ ಒಂದು BPL ಕಾರ್ಡ್ನಲ್ಲಿ ಇಬ್ಬರು ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಅರ್ಧ ಅರ್ಧ kg ಆಗಿ ಸಿಗುತ್ತೆ, ಓಕೆನಾ? ಸಕ್ಕರೆ ಅರ್ಧ kg, ಎಣ್ಣೆ ಅರ್ಧ ಲೀಟರ್, ತೊಗರಿಬೇಳೆ ಅಥವಾ ಹೆಸರು ಕಾಳು ಅರ್ಧ kg, ಇನ್ನು ಉಪ್ಪು ಅರ್ಧ, ಓಕೆನಾ? ಸೊ ಹೀಗೆ ಸಿಗುತ್ತೆ ನಿಮಗೆ. ಆದರೆ 3ರಿಂದ 4 ಮಂದಿ ಇರುವ ಮನೆಗಳಲ್ಲಿ ಸೊ 1 kg ಸಿಗುತ್ತೆ. ಸೊ ಸಕ್ಕರೆ 1 kg, ಎಣ್ಣೆ 1 ಲೀಟರ್, ತೊಗರಿಬೇಳೆ ಅಥವಾ ಹೆಸರು ಕಾಳು 1 kg, ಉಪ್ಪು 1 ಪ್ಯಾಕೆಟ್, ಓಕೆನಾ? ಸೊ ಹೀಗೆ ಸಿಗುತ್ತೆ ನಿಮಗೆ. ಸೊ ಇನ್ನು 5ರಿಂದ ಮೇಲ್ಪಟ್ಟು ಇದ್ದ ಜನಗಳಲ್ಲಿ 1.5 ಸಿಗುತ್ತೆ, ಓಕೆನಾ? ಸೊ ಸಕ್ಕರೆ 1.5 kg, ಎಣ್ಣೆ 1.5 ಲೀಟರ್, ತೊಗರಿಬೇಳೆ ಅಥವಾ ಹೆಸರು ಕಾಳು 1.5 kg, ಉಪ್ಪು 2 ಪ್ಯಾಕೆಟ್ ಸಿಗುತ್ತೆ, ಓಕೆನಾ? ಸೊ ಹೀಗಾಗಿ ನಿಮಗೆ ಈ ಒಂದು ಮೆಜರ್ಮೆಂಟ್ ಹೇಗೆ ಸಿಗುತ್ತೆ ಅಂತ ಅದ್ರ ಬಗ್ಗೆ ಗೊತ್ತಾಗಿದೆ. ಸೊ ಹೀಗೆ ಇದು ಯಾವಾಗ ಚಲಾವಣೆಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಮಂತ್ ಇದು ಚಲಾವಣೆಗೆ ಬರಲಿದೆ. ಸೊ ಇನ್ನು ಏನಾದರೂ ಎಲ್ಲಾದರೂ ಸ್ವಲ್ಪ ಎಲ್ಲ ಒಂದು 1 ಕೋಟಿ 25 ಲಕ್ಷ ಜನರಿಗೆ ಈ ಒಂದು ತೊಗರಿಬೇಳೆ ಅಥವಾ ಎಣ್ಣೆನ ಒಂದೇ ಸಮನೆ ನಿಮಗೆ ಸಾಮಗ್ರಿಗಳನ್ನು ಸಾಗಿಸೋದಾಗಿರಲಿ ಅಥವಾ ನ್ಯಾಯಬೆಲೆ ಅಂಗಡಿಗಳಿಗೆ ತರುವುದಾಗಲಿ ಸ್ವಲ್ಪ ಕಷ್ಟಕರವೇ. ಹಾಗಾಗಿ ಸ್ವಲ್ಪ ಕೊಂಚ ಲೇಟ್ ಆಗ್ಬೋದು. ಸೊ ಎಲ್ಲ ಒಂದು ಅವೈಲಬಿಲಿಟಿ ಇರುವಾಗ ಈ ಒಂದು ಉತ್ಪನ್ನಗಳಲ್ಲಿ ಚೇಂಜಸ್ ಕೂಡ ಬರ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಮಂತ್ ಇಲ್ಲಾಂದರೆ ಅದರ ನೆಕ್ಸ್ಟ್ ಮಂತ್ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಈ ಒಂದು 5 kg ಅಕ್ಕಿಯ ಬದಲಿಗೆ. ಸೊ ಇದೊಂದು ಒಳ್ಳೆಯ ನಿರ್ಧಾರವೇ ಅಂತ ಹೇಳ್ತೇನೆ. ಸೊ ಈ ಒಂದು ಎಲ್ಲ ಒಂದು ಕರ್ನಾಟಕದ ಜನತೆಯ ಒಂದು ಮನವಿ ಮೇರೆಗೆ ಈ ಥರ ಮಾಡ್ತಾ ಇದ್ದಾರೆ. ಸೊ ಇದು ಒಳ್ಳೇದೇ ಅಂತ ನನಗೆ ಅನಿಸ್ತಾ ಇದೆ. ಸೊ ಯಾಕಂದರೆ ಅಕ್ಕಿ ಕೂಡ ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಒಂದು ಬಾಕಿ ಕೊಡುವಂತಹ ವಸ್ತುಗಳೇನಿದೆ ಅದು ಕೂಡ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ನಿಮಗೆ ಇದರ ಬಗ್ಗೆ ಏನು ಅನಿಸ್ತದೆ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೇನೆ. ಹಾಗೆ ಯಾರಿಗೆಲ್ಲ gruhalakshmi ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೇನೆ. ಓಕೆನಾ? ಸೊ ಈ ಒಂದು ಸಾಮಗ್ರಿಗಳು, ದಿನಸಿ ಸಾಮಗ್ರಿಗಳು ನಿಮ್ಮ ಉಪಯೋಗಕ್ಕೆ ಬರಲಿ, ಹಾಗೆ ಒಳ್ಳೆ ಕ್ವಾಲಿಟಿಯನ್ನು ಕೊಡಲಿ ಅಂತ ಹೇಳ್ತೇನೆ. ಸೊ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಏನು ಅನಿಸ್ತಿದೆ ಅದರ ಬಗ್ಗೆ ಹೇಳಿ. ಸೊ ಈ ಎಲ್ಲ ಒಂದು ಫುಡ್ಗಳು ಏನಿದೆ, ಈ ಎಲ್ಲ ದಿನಸಿ ಸಾಮಗ್ರಿಗಳು ಇಂದಿರಾ ಸೌಲಭ್ಯದಡಿ ಬರುತ್ತೆ. ಸೊ ಕರ್ನಾಟಕ ಸರ್ಕಾರದಲ್ವಾ ಇದು, ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಿಮಗೆ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೆ ಇಂದಿರಾ ಫುಡ್ ಅಂತ ಇಟ್ಟಿದ್ದಾರೆ. ಸೊ ಈ ಒಂದು ಇಂದಿರಾ ಅನ್ನೋ ಹೆಸರಿನಲ್ಲಿ ನಿಮಗೆ ಈ ಒಂದು ದಿನಸಿ ಸಾಮಗ್ರಿಗಳು ಬರ್ತಾ ಇದೆ. ಓಕೆನಾ? ಸೊ ಇದು ಅವರ ಒಂದು ಇಂದಿರಾ ಅಂತ ಹೇಳಿದ್ರೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ಇಂದಿರಾ ಗಾಂಧಿ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ. ಸೊ ಹಾಗಾಗಿ ಅವರ ಒಂದು ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಡುವಂಥದ್ದು ಅಂತ ಎಚ್ಚೆತ್ತುಕೊಳ್ಳಿ ಅಂತೇಳಿ ಅವರ ಒಂದು ಹೆಸರಿನಲ್ಲಿ ಈ ಒಂದು ಫುಡ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಏನು ಅನಿಸಿದ್ರೆ, ನಿಮಗೆ ಉಪಯೋಗಕ್ಕೆ ಬರುತ್ತಾ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೇನೆ. Until see you, it's me doctor Samhita Upadhyaya. ಧನ್ಯವಾದಗಳು. Thank you.